ಪ್ರತಿ ಮನುಷ್ಯನಿಗೆ, ಪ್ರತಿ ಒಬ್ಬರಿಗೂ ಮುಟ್ಟಬೇಕಂತಕ್ಕಂಥ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿದ್ದಾರೆ. ಅದಕ್ಕೆ ಕಾರಣಗಳಿದೆ. ಕಾರಣ ಏನು ಅಂತಂದರೆ, ಇವತ್ತು ನಮ್ಮಲ್ಲಿ ವಿದ್ಯಾಭ್ಯಾಸದ ಕೊರತೆ ಇರೋದ್ರಿಂದ ಇವತ್ತು ಈ ಥರದ ಜಾಗರೂಕತ ಪ್ರಸ್ತಾವನೆಗಳನ್ನ ಮಾಡಬೇಕಾಗಿದೆ. ಯಾವಾಗ ಪ್ರತಿಯೊಬ್ಬರಿಗೂ ವಿದ್ಯಾಭ್ಯಾಸ ಸಿಗ್ತದ, ಯಾವತ್ತು ಶಿಕ್ಷಣದಲ್ಲಿ ನಾವೆಲ್ಲರೂ ಕೂಡ, ಪ್ರತಿ ಮನುಷ್ಯನೂ ಕೂಡ ಜಾತಿ ಭೇದ ಇಲ್ಲದೆ ನಾವು ವಿದ್ಯಾಭ್ಯಾಸ ಸಿಗ್ತದೋ, ಅವತ್ತು ಈ ಥರದಕ್ಕಿಂತ ಪುಸ್ತಕಗಳಲ್ಲಿರ್ಬೋದು, ವಿದ್ಯಾವಂತನು ಪ್ರತಿ ವಿಷಯದಲ್ಲೂ ಕೂಡ ಮುಂದೆ ಬರ್ತಾನೆ. ಅವಾಗಲೇ ನಮ್ಮ ಶಾಲೆಯ ಶಿಕ್ಷಕಿಯಾದಂಥ ಅವ್ರು ಹೇಳ್ತಾ ಇದ್ರು, ಮನುಷ್ಯನಿಗೆ ಮನೋಬಲ ಬಹಳ ಮುಖ್ಯ ಅಂತ. ಖಂಡಿತ ಅದು ಬಹಳಷ್ಟು ನಿಜ. ಅಂತಹ ಒಂದು ಪರಿಸ್ಥಿತಿಯಲ್ಲಿ ಡಾಕ್ಟರ್ ಅಂಬೇಡ್ಕರ್ ಅವರು ಮನೋಬಲ ಇಲ್ಲ ಅಂತಂದ್ರೆ ಅಷ್ಟು ಮುಂದುವರಿಲಿಕ್ಕೆ ಸಾಧ್ಯ ಇತ್ತ? ಆ ಮನೋಬಲನೇ ಅವ್ರನ್ನ ಇವತ್ತು ಆ ಮಟ್ಟಕ್ಕೆ ತಂದಿದ್ದು. ಇವತ್ತು ವಿದ್ಯಾರ್ಥಿಗಳಲ್ಲಿ ನಾವು ಕೇಳ್ಕೊಳ್ಳೋದು, ಎಲ್ಲ ಜನಗಳಲ್ಲೂ ನಾವು ಕೇಳ್ಕೊಳ್ಳೋದು ಒಂದೇ, ಮನುಷ್ಯನಿಗೆ ಮನೋಬಲ ಬಹಳ ಮುಖ್ಯ. ಆ ಮನೋಬಲ ಇದ್ದಾಗ ಏನಾಗ್ತದ, ನಾವು ಎಲ್ಲವನ್ನೂ ಸಾಧನೆ ಮಾಡ್ತೀವಿ. ಒಬ್ಬ ಬಡ ಮಗನು ಇವತ್ತು ಒಬ್ಬ ಅಂಗನವಾಡಿ ಕೆಲಸದ ಅಡುಗೆ ಮಾಡ್ತಕ್ಕಂಥ ಮಗನು ಇವತ್ತು ಡಾಕ್ಟರೇಟ್ ಪಡೆದವನೇ ಅಂತ ಹೇಳಿದ್ರೆ ಅದಕ್ಕೆ ಕಾರಣ ಮನೋಬಲ. ಇವತ್ತು ಡಾಕ್ಟರ್ ಅಂಬೇಡ್ಕರ್ ಅವ್ರನ್ನ ಯಾರೂ ಒಂದು ಜಾತಿಗೆ ಸೀಮಿತ ಮಾಡೋದು ಬೇಡ. ಕಾರಣ ಏನಂದ್ರೆ, ಅವರೆಲ್ಲ ದೈವ ಸಂಭೂತರು. ಹೇಗೆ ದೈವ ಸಂಭೂತರು ಅಂತಂದ್ರೆ, ಅವರು ಒಬ್ಬ ದೇವರಾಗಿ ಇಡೀ ಈ ಭಾರತದ ಸಂವಿಧಾನ ಜನಗಳಿಗೆ ಅರಿವು ಮೂಡಿಸ್ಲಿಕ್ಕೆ ಬಂದಂತ ದೈವ ಸಂಭೂತರು ಅಂತ ನನ್ನ ಸ್ವಂತ ಭಾವನೆ. ಇಲ್ಲ ಅಂತಂದ್ರೆ ಬೇಕಾದಷ್ಟು ಜನ, ಈ ಕೋಟ್ಯಾನ್ ಕೋಟಿ ಜನ ಇರುವಾಗ ಒಬ್ಬ ಅಂಬೇಡ್ಕರ್ ಆ ಮಟ್ಟಕ್ಕೆ ಬೆಳೆದವ್ರೆ ಅಂತಂದ್ರೆ ಅವರಿಗೆ ಮನೋಬಲ ಮತ್ತು ದೈವಬಲ ಇವೆರಡೂ ಬೇಕಾಗ್ತದ. ಇವತ್ತು ಏನು ಅಂಬೇಡ್ಕರ್ ನಿಜವಾದ ನಾವು ಗೌರವ ಕೊಡಬೇಕಾಗಿರೋದು ಎಲ್ಲಿದೆ ಅಂತಂದ್ರೆ, ಅವರ ಸಂವಿಧಾನ ಏನ್ ತಿದ್ದುಪಡಿ ಮಾಡವ್ರೆ, ಆ ಸಂವಿಧಾನನ ಪ್ರತಿ ಮನುಷ್ಯನು ಅಳವಡಿಸ್ಕೊಂಡಾಗ, ಸಮಾನತೆ ಅನ್ನತಕ್ಕಂಥ ವಿಷಯ ನಮ್ಮಲ್ಲಿ, ನಮ್ಮ ಮನಸ್ಸಲ್ಲಿ ಭಾವನೆ ಮೂಡಿದಾಗ, ಅವಾಗ ಮಾತ್ರ ನಾವು ನಿಜವಾಗಿ ಅವ್ರು ಕೊಟ್ಟಂತ ಗೌರವ ಅಂತ ನನ್ನ ಭಾವನೆ. ನಾವು ಎಲ್ಲಿವರೆಗೂ ಬರೀ ಭಾಷೆಗಳಲ್ಲಿರ್ಬೋದು, ಮಾತಲ್ಲಿರ್ಬೋದು, ಸಂಘಟನೆಗಳಲ್ಲಿರ್ಬೋದು, ಇದೆಲ್ಲಕ್ಕಿಂತ ಮುಖ್ಯವಾಗಿ ನಾವು ಪ್ರತಿ ದಿವಸ ಬೆಳಗ್ಗೆ ಎದ್ದ ತಕ್ಷಣ ಆ ಒಂದು ಸಾರಿ ಅವ್ರನ್ನ ನೆನೆಸ್ಕೊಂಡು, ಅವ್ರು ಏನು ಇವತ್ತು ಸಂವಿಧಾನದಲ್ಲಿ ಅವ್ರು ಹೇಳವ್ರೆ, ಅದನ್ನು ಒಂದು ಅಕ್ಷರ ಆದರೂ ಕಡೆ ಪಕ್ಷ ನಾವು ಬಳಸ್ಕೊಂಡಾಗ ಮಾತ್ರ ನಿಜವಾಗಿ ಅವ್ರು ಕೊಟ್ಟಂತ ಗೌರವ ಅಂತ ನನ್ನ ಭಾವನೆ. ಖಂಡಿತ ನಾವಿವತ್ತು ಅದನ್ನು ಮಾಡಬೇಕೇ ಹೊರತು ಬೇರೆದಲ್ಲ. ಅದಕ್ಕೆಲ್ಲಕ್ಕಿಂತ ಮೂಲ ಶಿಕ್ಷಣ. ಮಕ್ಕಳನ್ನಿರ್ಬೋದು, ಬೇರೆ ಮಕ್ಕಳನ್ನಿರ್ಬೋದು, ಶಿಕ್ಷಣಕ್ಕೆ ವಂಚಿತರಾಗಿರ್ತಕ್ಕಂಥ ಎಲ್ಲ ಮಕ್ಕಳನ್ನು ನಾವು ಶಾಲೆ ಕಡೆಗೆ ತಿರುಗಿಸಿ ಅವ್ರಿಗೆ ವಿದ್ಯಾಭ್ಯಾಸ ಕೊಡಿಸಿದಾಗ ಈ ಥರದ ಒಂದು ಜಾಗರೂಕತೆ ಎಲ್ಲರಲ್ಲೂ ಮೂಡ್ತದ ಅಂತ ಸುಸೂತ್ರವಾಗಿ ನಡೆಸಿದಂಥ ನಮ್ಮ ಪಂಚಾಯಿತಿ.